ವಿಜಯನಗರ ಜಿಲ್ಲೆಯ ಕಮಲಾಪುರ ಪಟ್ಟಣದ ಯಾತ್ರಿ ನಿವಾಸ ರೈತ ಭವನದಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ವಿಶ್ವದರ್ಶನ ಪತ್ರಿಕೆ ವತಿಯಿಂದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ನಾಲ್ಕನೇ ಭಾವೈಕ್ಯ ಸಮ್ಮೇಳನ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳ ಸಮಾರಂಭದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪರಮಪೂಜ್ಯರ ಸಮ್ಮುಖದಲ್ಲಿ ಸಸಿಗೆ ನೀರನ್ನು ಹಾಕುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಲಾಗಿದೆ. ನಂತರ ಪರಮಪೂಜ್ಯರುಗಳು ಮಾತನಾಡಿದ್ದು, ವಿಶ್ವದರ್ಶನ ದಿನ ಪತ್ರಿಕೆಯು ದೇಶದ ಇಪ್ಪತ್ತೇಳು ರಾಷ್ಟ್ರಗಳಲ್ಲಿ ಪ್ರಕಟವಾಗುತ್ತಿದ್ದು ಬಹಳ ಹೆಮ್ಮೆ ಅನಿಸುತ್ತದೆ. ಈ ಪತ್ರಿಕೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ನುಡಿಗಳನ್ನು ಹಾರೈಸುವ ಮೂಲಕ ಶುಭವನ್ನು ಹಾರೈಸಿದ್ದಾರೆ. ಇನ್ನು ನಂತರ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಮಾತನಾಡಿದ್ದು, ನಮ್ಮ ಈ ಪತ್ರಿಕೆ ವತಿಯಿಂದ ಸಮಾಜ ಸೇವೆ ಮಾಡುವಂತಹ ಸಾಧಕರನ್ನು ಗುರುತಿಸಿ ಅವರುಗಳಿಗೆ ಇನ್ನೂ ಎತ್ತರಕ್ಕೆ ಬೆಳೆಯಲೆಂದು ಮತ್ತು ಇನ್ನಷ್ಟು ಸಮಾಜ ಸೇವೆಯನ್ನು ಮಾಡಲೆಂದೇ ಜಿಲ್ಲಾ ಮಟ್ಟ ಮತ್ತು ಆ, ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂತಹ ಅದ್ಭುತವಾದಂತಹ ಪ್ರಶಸ್ತಿಗಳ ವಿತರಣಾ ಸಮಾರಂಭ ಮತ್ತು ಸಮ್ಮೇಳನ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಕಾರಣ, ಸಮಾಜ ಸೇವೆ ಮಾಡುವಂಥವರಿಗೆ ದೇವರು ಕೈತುಂಬ ಕೆಲಸ ಹಣವನ್ನು ಕೊಟ್ಟು ನೆಮ್ಮದಿಯ ಬದುಕನ್ನು ಸಾಗಿಸುವಂತಹ ಈ ಸಮಯದಲ್ಲಿ ಜನರು ಏನಾದರೂ ಒಂದು ಸೇವೆಯನ್ನು ಮಾಡಿ ನಾಡಿನಲ್ಲಿ ಗುರುತಿಸಿಕೊಳ್ಳಬೇಕೆಂಬ ಹಂಬಲದಿಂದ ಇರುವಂತಹ ಸಾಧಕರಿಗೆ ನಮ್ಮ ಪತ್ರಿಕೆ ವತಿಯಿಂದ ಇವರನ್ನು ಗುರುತಿಸಿ ಗೌರವಿಸುವ ಮೂಲಕ ಸನ್ಮಾನಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಗಜೇಂದ್ರಗಡ ತಳ್ಳಿಹಾಳದ ವಿಶ್ವಕಾಲಜ್ಞಾನ ಕೋಡಿ ಮಠದ ಪರಮಪೂಜ್ಯ ಶ್ರೀ ಕಾಲಜ್ಞಾನ ಬ್ರಹ್ಮ ಜ ಸದ್ಗುರು ಕಾಲಜ್ಞಾನ ಶಿವಯೋಗಿ ಶರಣ ಬಸವ ಮಹಾಸ್ವಾಮಿಗಳು, ಮುಂಡರಗಿಯ ಜಗದ್ಗುರು ಅನ್ನದಾನೇಶ್ವರ ಮಠದ ಪರಮಪೂಜ್ಯ ಶ್ರೀ ವೀರೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ಎಲ್ಲ ಪರಮಪೂಜ್ಯರು ಮತ್ತು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದಂತಹ ನಿವೃತ್ತ ಐಜಿಪಿ ಅವರಾದಂತಹ ಬೆಂಗಳೂರಿನ ಹೊಸೂರು ಬಿ ಗೋಪಾಲ್ ಅವರು ಮತ್ತು ಪ್ರಮುಖ ಗಣ್ಯಾತಿ ಗಣ್ಯರು, ಆ ಪತ್ರಿಕೆಯ ಉಪಸಂಪಾದಕರಾದಂತಹ ಶಿವಕುಮಾರ್ ಎಸ್ ಪಾಟೀಲ್ ಅವರು ಮತ್ತು ರಾಜ್ಯ ವರದಿಗಾರರು, ಜಿಲ್ಲಾ ವರದಿಗಾರರು ಸೇರಿದಂತೆ ತಾಲೂಕಾ ಆ, ಮಟ್ಟದ ವರದಿಗಾರರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರತಿಯೊಬ್ಬರನ್ನು ಕರೆಸಿ ಇಲ್ಲಿ ಕುಂದರ್ಸ್ಯಾರ. ಕುಂದರ್ಸಿ ಏನ್ ಮಾಡಕತ್ತಾರಪ್ಪ ಅಂತಂದ್ರೆ, ಈ ಪ್ರಶಸ್ತಿಯನ್ನು ಕೊಟ್ಟು ಪ್ರಶಸ್ತಿಯ ಮೂಲಕ ಅವ್ರಿಗೆ ಹುರಿದುಂಬಿಸಾಕತ್ತಾರ. ನಮ್ಮ ಧಾರವಾಡ ಭಾಷೆಯಲ್ಲಿ ಅವ್ರಿಗೆ ಹುರುಪು ಕೊಡ್ತಾರ. ನಾವು ಮುಂದೆ ಇನ್ನೂ ಹೆಚ್ಚು ಬೆಳಿಬೇಕ, ಇನ್ನೂ ಹೆಚ್ಚು ಪ್ರಶಸ್ತಿಗಳನ್ನು ನಾವು ದುಡಿಬೇಕು ಅನ್ನುವಂತ ಒಂದು ಪ್ರೋತ್ಸಾಹ ಕೊಡಕತ್ತಾರ ನಮ್ಮ ಪಾಟೀಲ್ರು. ಅವರಿಗೆ ಇಷ್ಟೆಲ್ಲ ಅವ್ರು ಮಾಡಕತ್ತಾರ ಅಂದ್ರೆ ಅದ್ರ ಹಿಂದೆ ಒಂದು ಶಕ್ತಿ ಐತೆ ಅಲ್ಲಿ.
ಇದು ನಮ್ಮ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರ ಸಾರಥ್ಯದಲ್ಲಿ ಇದು ನಾನು ಭಾವಿಸಿರುವಂತಹ ಒಂದು ನಾಲ್ಕನೇ ಕಾರ್ಯಕ್ರಮ. ಸಮಾಜದಲ್ಲಿ ಏನನ್ನಾದರೂ ಒಂದು ಸಾಧಿಸಬೇಕು, ಸಾಧಿಸುವನ್ನು ಗುರುತಿಸಬೇಕು ಅಂತ ಹೇಳಿದ್ರೆ ಇಬ್ಬರಿಗೂ ಯೋಗ ಬೇಕು. ಸಾಧನೆ ಮಾಡಿದವರಿಗೂ ಯೋಗ ಬೇಕು, ಮತ್ತೆ ಸಾಧನೆ ಗುರುತಿಸಿ.
ಸನ್ಮಾನಿಸುವಂತಹ ಯೋಗ ಬೇಕು. ಅವೆರಡು ಯೋಗಕ್ಕಿಂತಲೂ ಕೂಡ ಮುಖ್ಯವಾಗಿ ಎಂತಹ ವೇದಿಕೆಯಲ್ಲಿ ಗೌರವಿಸಬೇಕು, ಎಂತಹ ಜನರ ನಡುವೆ ಅವರಿಗೆ ನಾವು ಸನ್ಮಾನ ಮಾಡಬೇಕು ಅನ್ನೋ ಜ್ಞಾನ ನಮ್ಮ ಪಾಟೀಲ್ ಅಂತ ತಿಳಿಯಬೇಕು. ಹೇಗೆಂದ್ರೆ ಮಹಾನ್ ತಪಸ್ವಿಗಳ, ಸಾಧು ಸಂತರ ಆಶೀರ್ವಾದದೊಂದಿಗೆ ಅವರಿಗೆ ಹರಸುವ, ಹಾರೈಸುವ ಕ್ರಮ ಇದೆಯಲ್ಲ, ಅದು ಬಹಳ ವಿಶೇಷ.
Audio Jungle.